ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
So ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದಂತಿದೆ ಈಗ ಸದ್ಯಕ್ಕೆ ಪರಿಸ್ಥಿತಿ. ಕಂಬದಲ್ಲಿದ್ದಂತಹ ಹಸಿರು ಧ್ವಜವನ್ನು ತೆಗೆದು ಕೇಸರಿ ಧ್ವಜವನ್ನು ಹಾಕ್ತಾ ಇದ್ದದ್ದು ಅದನ್ನು ನಾವು ಕೂಡ ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ. ಬಟ್ ಆ ಕಂಬದಲ್ಲಿ ಏನಿದೆಯೋ, ಆ ಕಂಬ ಏನೋ ಲೈಟ್ ಕಂಬನ, ಕರೆಂಟ್ ಏನಾದರೂ ಪಾಸ್ ಆಗುತ್ತಾ ಏನೂ ಗೊತ್ತಿಲ್ಲ. ನೋಡಿ, ಅಲ್ಲಿ ಒಂದು ಬೆಂಕಿ ಹಚ್ಚಿದ್ದಾರೆ, ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಕಲ್ಲು ತೂರಾಟ ಏನು ನಡೀತು ಮೊನ್ನೆ ನಡೆದಂಥ ಒಂದು ಸಂದರ್ಭದಲ್ಲಿ, ಅದನ್ನು ಖಂಡಿಸಿ ನಡೀತಾ ಇರುವಂತಹ ಒಂದು ಪ್ರತಿಭಟನೆ. ಸಹಜವಾಗಿ ನಾವು ಕೂಡ ಇದರಲ್ಲಿ ಆಗ್ರಹಿಸುವಂಥದ್ದಿದೆ, ಯಾರ ಕಿಡಿಗೇಡಿಗಳು ಆ ಟೈಮ್ನಲ್ಲಿ ಕಲ್ಲು ತೂರಾಟವನ್ನು ಮಾಡಿದ್ರು ಅಂಥವ್ರನ್ನ ಐಡೆಂಟಿಫೈ ಮಾಡಬೇಕು, ಅಂಥವ್ರಿಗೆ ತಕ್ಕ ಶಾಸ್ತಿ ಮಾಡಬೇಕು, ಅಂಥವ್ರಿಗೆ ಶಿಕ್ಷೆ ಕೊಡಿಸ್ಬೇಕು. ಸೊ ಈಗ ಸದ್ಯಕ್ಕೆ ನಾವು ನೋಡ್ತಾ ಇರುವಂತಹ ಒಂದು ದೃಶ್ಯಗಳು, ಒಂದು ಪ್ರತಿಭಟನೆಗೆ ಮುಂದಾಗಿರುವಂತಹ ಕಾರ್ಯಕರ್ತರು ಅವರನ್ನ ಚದುರಿಸೋದಕ್ಕೆ ಪೊಲೀಸರು ಲಘು ಲಾಠಿ ಪ್ರಹಾರವನ್ನು ಮಾಡಿರುವಂಥದ್ದು, ಮತ್ತೊಂದು ಕಡೆ ಟೈರ್ಗಳನ್ನೆಲ್ಲ ಸುಟ್ಟು ಬೆಂಕಿಯನ್ನು ಹಚ್ಚಿ ಪ್ರತಿಭಟನೆ ಮಾಡ್ತಾ ಇರುವಂತಹ ದೃಶ್ಯಗಳು. ಕ್ಷಮಿಸಿ, ಇದು ಟೈರ್ ಅಲ್ಲ, ಕರ್ಪೂರವನ್ನು ಜಮಾಯಿಸಿಯಲ್ಲಿ ಕರ್ಪೂರ ಹಾಕಿ ಕರ್ಪೂರವನ್ನು ಸುಟ್ಟು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ರೀತಿ ಈಗ ಬೂದಿ ಮುಚ್ಚಿದ ಕೆಂಡದಂತಾಗಿದೆ ಈಗ ಮದ್ದೂರು ಪಟ್ಟಣ. ಯಾಕಂದರೆ ಎಲ್ಲರೂ ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಕಿಡಿಗೇಡಿಗಳನ್ನು ಬಂಧಿಸಬೇಕು, ಹಾಗೆ ನಮಗೂ ಕೂಡ ಮೆರವಣಿಗೆ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ಅವರಿಟ್ಟಿರುವಂಥ ಒಂದು ಬೇಡಿಕೆ. ಯಾವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಜಮಾಯಿಸೋದಕ್ಕೆ ಆರಂಭಿಸಿದ್ರು, ನಿಷೇಧಾಜ್ಞೆಯನ್ನು ಹೇರಿದ್ರು ಪೊಲೀಸರು, ಅದನ್ನು ಮೀರಿ ಯಾವಾಗ ಪ್ರತಿಭಟನೆಯನ್ನು ಮಾಡೋದಕ್ಕೆ ಮೆರವಣಿಗೆಯನ್ನು ಮಾಡೋದಕ್ಕೆ ಮುಂದಾದರು, ಆಗ ಪೊಲೀಸರು ಅವರನ್ನು ಚದುರಿಸುವಂಥ ಒಂದು ಪ್ರಯತ್ನ ಮಾಡ್ತಾರೆ. ನೋಡಿ, ಒಂದು ನೇರ ದೃಶ್ಯಗಳನ್ನು ನೋಡ್ತಾ ಇದ್ರಿ. ಈಗ ಸದ್ಯಕ್ಕೆ ಮಂಡ್ಯದಲ್ಲಿರುವಂತಹ ಒಂದು ಪರಿಸ್ಥಿತಿ, ಮಂಡ್ಯದ ಮದ್ದೂರಿನ ಪರಿಸ್ಥಿತಿಯನ್ನು ನೀವು ನೋಡ್ತಾ ಇದ್ರಿ. ಇದು ಲೈವ್ ವಿಜುವಲ್ಸ್. ಸದ್ಯಕ್ಕೆ ನೀವು ನೋಡ್ತಾ ಇರೋದು ಮಹಿಳಾ ಕಾರ್ಯಕರ್ತರೆಲ್ಲರೂ ಕೂಡ ಅಲ್ಲಿ ಜಮಾವಣೆಗೊಂಡಿದ್ದಾರೆ. ಪೊಲೀಸರ ಮತ್ತೆ ಮಹಿಳೆಯರ ನಡುವೆ ನಡೀತಾ ಇರುವಂತಹ ಮಾತಿನ ಚಕಮಕಿ, ವಾಗ್ವಾದ.
ಸೊಟ್ನಲ್ಲಿ ಮಂಡ್ಯ ಗಲಾಟೆ ಬಗ್ಗೆ ಕಾನೂನು ಕ್ರಮ ಆಗತ್ತೆ ಅನ್ನುವಂಥದ್ರ ಬಗ್ಗೆ ಈಗ ಗೃಹ ಸಚಿವರು ಮಾತಾಡಿದರೆ, ಏನೇನು ಕಾನೂನು ಕಾನೂನು ಕ್ರಮ ಆಗಬೇಕೋ ಅದು ಖಂಡಿತವಾಗ್ಲೂ ನಾವು ಮಾಡ್ತೀವಿ ಅಂತೇಳಿ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಣೇಶ ವಿಸರ್ಜನೆ ವೇಳೆ ಬಂದೋಬಸ್ತ್ ಆಗಿದೆ. ಸೊ ಬೇರೆ ಎಲ್ಲಾ ಕಡೆಯೂ ಕೂಡ ಬಂದೋಬಸ್ತ್ ಮಾಡಲಾಗಿತ್ತು, ಅದರಂತೆ ಇಲ್ಲೂ ಕೂಡ ನಾವು ಬಂದೋಬಸ್ತನ್ನ ಕೈಗೊಂಡಿದ್ವಿ. ಆದರೆ ಕೆಲ ಕಡೆ ಒಂದೋ ಎರಡೋ ಗಲಾಟೆಗಳಾಗಿವೆ, ಆದರೆ ಕಾನೂನು ರೀತಿಯ ಕ್ರಮಗಳನ್ನು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ಮಾಡಿದ್ದಾರೆ, ಏನು ತೊಂದರೆ ಇಲ್ಲ. ಆಮೇಲೆ ಸ ಗಣೇಶನ ಇಮ್ಮರ್ಸ್ ಮಾಡಿದ್ದಾರೆ. ಆಮೇಲೆ ಸಣ್ಣ ಪುಟ್ಟ ಘಟನೆಗಳು ಆಗಿದ್ದಾವೆ. ಒಂದು ಕಡೆ ಅಲ್ಲಿ ಎಲ್ಲೋ ಒಂದು ಕಡೆ ಫ್ಲ್ಯಾಗ್ ತೊಗೊಂಡು ಬಂದ ಅಂತೇಳಿ ಅವನು ಸ್ಟ್ಯಾಬಿಂಗ್ ಮಾಡೋಕ್ಕೆ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಮತ್ತು ಇನ್ನೊಂದು ಕಡೆ ಚಿಕ್ಕ ಮಕ್ಕಳು, ಮೂರು ವರ್ಷ ನಾಲ್ಕು ವರ್ಷದ ಮಕ್ಕಳು ಮೇಲೆ ನಿಂತ್ಕೊಂಡು ಉಗ್ದಿದ್ದಾರೆ ಗಣಪತಿ ಹೋಗುವಾಗ. ಈ ಥರದ್ದೆಲ್ಲ ಆಗಿದೆ. ಎಲ್ಲ everything is under control, everything is under control.
last time Nagamangala ಗಲಾಟೆ ಆದಾಗ sir,
ನಾವು ಅಪೀಲ್ ಮಾಡ್ಕೊಳ್ತೀವಿ, enough and more police force ಹಾಕ್ತೀವಿ, ಎಲ್ಲ ಮಾಡ್ತೀವಿ. ಜನಸಮುದಾಯ ಅವರು ಕೂಡ ಕೋಆಪ್ರೇಟ್ ಮಾಡಬೇಕು, ಎಲ್ಲ ಎರಡು ಸಮುದಾಯದವರು ಕೋಆಪ್ರೇಟ್ ಮಾಡಬೇಕು. ನಮಗೆ ಲಕ್ಷಾಂತರ ಗಣಪತಿಗಳನ್ನ ಇಮರ್ಸ್ ಮಾಡ್ತಾರೆ. ಎಲ್ಲೂ ಕೂಡ ಹೆಚ್ಚಿನ ಗಲಾಟೆಗಳು ಆ ರೀತಿ ಎಲ್ಲ ಆಗಲಿಲ್ಲ. ನಾವು ಚೆನ್ನಾಗಾಗಿದೆಯಲ್ಲಪ್ಪ ಈ ಬಾರಿ ಅಂತ ಅನ್ನುವಾಗ ನಿನ್ನೆ ಮದ್ದೂರಲ್ಲಿ ಆ ಘಟನೆಗಳಾಗಿದೆ. ಒಟ್ಟಾರೆ ಯಾವ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ಅವ್ರ ಮೇಲೆ ಖಂಡಿತವಾಗಿ ತಗೊ ತಗೊಳ್ತೀವಿ.
ಬಿಜೆಪಿಯವರು ಇದು ಓಲೈಕೆಯ ಪರಿಣಾಮ ಅಂತ.
ಎಲ್ಲ ರೀತಿಯ ಕ್ರಮವನ್ನು ಕೂಡ ಮೊದಲೇ ತೊಗೊಂಡಿದ್ದೀವಿ ನಾವೆಲ್ಲ. ಸಬ್ ಮೀಟಿಂಗ್ಗಳು ಮಾಡಿ ಯಾವ್ಯಾವ ಜಿಲ್ಲೆನಲ್ಲಿ ಸೆನ್ಸಿಟಿವ್ ಆಗಿ ಇದೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಅಲ್ಲಿಗೆ ಫೋರ್ಸ್ಗಳು ಡಿಪ್ಲಾಯ್ ಮಾಡಿ, ಇಡೀ ಜಿಲ್ಲೆ, ಒಂದು ಜಿಲ್ಲೆಯಲ್ಲಿ ಏನು ಫೋರ್ಸ್ ಇದೆ, ಕೆ ಎಸ್ ಆರ್ ಪಿ ಇರ್ಬೋದು, ರೆಗ್ಯುಲರ್ ಪೊಲೀಸ್ ಇರ್ಬೋದು, ನಾವು ಬೇರೆ ಜಿಲ್ಲೆಗೆ ಡಿಪ್ಲಾಯ್ ಮಾಡಿಲ್ಲ. ಆಯಾಯ ಜಿಲ್ಲೆ ಫೋರ್ಸನ್ನು ಅಲ್ಲಲ್ಲೇ ಇಟ್ಟಿದ್ದೀವಿ. ಇದು ಹೊಸದಾಗಿ. ಆಮೇಲೆ ಎಲ್ಲ ಡಿಸ್ಟ್ರಿಕ್ಟ್ಗಳಿಗೂ ಸೀನಿಯರ್ ಆಫೀಸರ್ಸನ್ನು ಕಳಿಸಿದ್ದೀವಿ ಇಲ್ಲಿಂದ. A D G P level ಅವ್ರನ್ನ, I G level ಅವ್ರನ್ನ, ಅವ್ರನ್ನೆಲ್ಲ ಸೀನಿಯರ್ ಆಫೀಸರ್ಸ್ನೇ ಕಳಿಸಿದ್ವಿ ನಾವು. ಈ ಸರಿ ಭಾಳ ಎಚ್ಚರಿಕೆಯಿಂದ, ಯಾಕೆಂದರೆ ಒಂದು ಗಲಾಟೆ ಆಗಬಾರ್ದು ಅಂತೇಳಿ ಆ ರೀತಿಯೇ ಆಗಿದೆ. ಈ ರೀತಿ ಒಂದು ಒಂದೆರಡು ಮೂರು ಸಣ್ಣ ಗಲಾಟೆಗಳಾಗಿರ್ತಕ್ಕಂಥದ್ದನ್ನು ಈಗಾಗಲೇ ಸೂಕ್ತವಾದಂಥ ಕ್ರಮ ತಗೊಂಡಿದೆ. ಎಲ್ಲ ಪ್ರಿಕಾಷನರಿಗೆಲ್ಲ ಮಾಡಬೇಕಲ್ಲ ಪೊಲೀಸ್ನವರು, ಏನು ಪ್ರಿಕಾಷನರಿಯಾಗಿ ಏನು ಬೇಕೋ ಒನ್ ಫಾರ್ಟಿ ಫೋರ್.
ಸೊ ಇದು ಗೃಹ ಸಚಿವರ ಮಾತು. ಎಲ್ಲವೂ ಅಂಡರ್ ಕಂಟ್ರೋಲ್ ಇದೆ ಅಂತ ಅವ್ರು ಹೇಳ್ತಾರೆ. ಬಟ್ ಪರಿಸ್ಥಿತಿ ನೋಡಿದ್ರೆ ಇನ್ನೂ ಬಿಗುವಿನ ವಾತಾವರಣ ಅಂತೂ ಖಂಡಿತವಾಗ್ಲೂ ಅಲ್ಲಿ ನಿರ್ಮಾಣವಾಗಿದೆ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.